Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಫೋಟೋಸಿಂಥಸಿಸ್ ಇನ್ ಹೈಯರ್ ಪ್ಲಾಂಟ್ ಈ ಚಾಪ್ಟರ್ ಏನಿದೆ ಇದ್ರದ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ನಾನು ಹೇಳ್ತಾ ಹೋಗ್ತೀನಿ. ಜೊತೆಯಲ್ಲಿ ಪೆನ್ ಅಥವಾ ಪೆನ್ಸಿಲ್ ಏನಾದರೂ ಇಟ್ಕೊಂಡು ನೀವು ಟೆಕ್ಸ್ಟ್ ಬುಕ್ನ ಜೊತೆಲಿ ಇಟ್ಕೊಂಡು ಕೂತ್ಕೊಳ್ಳಿ. ನಾನು ಯಾಕೆ ಟೆಕ್ಸ್ಟ್ ಬುಕ್ನ ತೋರಿಸಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ನ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರ ಹತ್ರನೂ NCERT ಇದ್ದೇ ಇರುತ್ತೆ. ನಿಮ್ಮ ಓನ್ ನೋಟ್ಸ್ ಆಗಲಿ ಅಥವಾ ನಿಮ್ಮ ರೆಫರೆನ್ಸ್ ಬುಕ್ಸ್ ಆಗಲಿ ನೀವು ಯಾವುದಾದ್ರೂ ಇದ್ದರೆ ಅದರಲ್ಲಿ ಮಾರ್ಕ್ ಮಾಡ್ಕೊಳ್ಳೋದಕ್ಕಿಂತ ಟೆಕ್ಸ್ಟ್ ಬುಕ್ ಕಾಮನ್ ಆಗಿ ಎಲ್ಲರ ಹತ್ರನೂ ಇರುತ್ತಲ್ಲ. ಸೊ ಹಾಗಾಗಿ ನಾನು ಟೆಕ್ಸ್ಟ್ ಬುಕ್ನ ತೋರಿಸಿ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಹೇಗೆ ಬರುತ್ತೆ, ಎಷ್ಟು ಮಾರ್ಕ್ಸ್ಗೆ ಬರುತ್ತೆ, ಯಾವುದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳ್ತಾ ಹೋಗ್ತೀನಿ. ನೋಟ್ ಮಾಡ್ಕೊಳ್ತಾ ಹೋಗಿ. ಈ ಫೋಟೋಸಿಂಥಸಿಸ್ ಚಾಪ್ಟರ್ ಏನಿದೆ, ಈ ಚಾಪ್ಟರ್ ನಿಮ್ಮ ಮೇನ್ ಎಕ್ಸಾಮಲ್ಲಿ 6 ಮಾರ್ಕ್ಸ್ಗೆ ಟೋಟಲ್ ಕೇಳ್ತಾರೆ. ಓಕೆ, ಆ್ಯನ್ಯುವಲ್ ಎಕ್ಸಾಮಲ್ಲಿ ಇದ್ರದ್ದು ಈ ಚಾಪ್ಟರ್ದು ವೇಟೇಜ್ ಬಂದು 6 ಮಾರ್ಕ್ ಇರುತ್ತೆ. ಅದೇ ನಿಮ್ಮ ಯೂನಿಟ್ ಟೆಸ್ಟಿಗೆ 6 ಮಾರ್ಕ್ಸ್ಗಿಂತ ಜಾಸ್ತಿ ಕೇಳ್ಬೋದು. ಕೆಲವೊಂದು ಡಿಸ್ಟಿಕಲ್ಲಿ ಈ ಫೋಟೋಸಿಂಥಸಿಸ್ ಚಾಪ್ಟರ್ ಏನಿದೆ ಆಲ್ರೆಡಿ ಮಿಡ್ ಟರ್ಮ್ಗೆ ಇನ್ಕ್ಲೂಡ್ ಮಾಡಿದ್ದಾರೆ. ಬಟ್ ಬೇರೆ ಡಿಸ್ಟಿಕ್ ಅವರೆಲ್ಲ ಇನ್ನೂ ಇದನ್ನು ಮಿಡ್ ಟರ್ಮಲ್ಲಿ ಇನ್ಕ್ಲೂಡ್ ಮಾಡದೇ ಇರೋರಿಗೆ ಯೂನಿಟ್ ಟೆಸ್ಟಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಅಲ್ಲಿ ಇದು 6 ಮಾರ್ಕ್ಸ್ಗಿಂತ ಜಾಸ್ತಿ ಬರುವಂಥ ಚಾನ್ಸಸ್ ಇರೋದ್ರಿಂದ ಇಂಪಾರ್ಟೆಂಟ್ ಕ್ವಶನ್ಸ್ ಏನು ಬರ್ಬೋದು, ಇದು ಎಕ್ಸಾಮಲ್ಲಿ ಹೇಗೆ ಕೇಳ್ಬೋದು ಅಂತ ನಾನೀಗ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಓಕೆನಾ? ಸೊ ಈ ಚಾಪ್ಟರ್ ಸ್ವಲ್ಪ ಕಷ್ಟ ಇದೆ, ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇದೆ ಅಂತ ಹೇಳಿ ಕೆಲವೊಂದು ಸ್ಟೂಡೆಂಟ್ಸ್ ಎಲ್ಲ ಬಿಟ್ಬಿಟ್ಟಿರ್ತಾರೆ. ನೀವು ಹಾಗೆ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಈಸಿ ಆಗಿದೆ. ನನ್ನ ಚಾನಲ್ನಲ್ಲಿ ಇದರದ್ದು ಡಿಟೇಲ್ ವಿಡಿಯೋನ, ನನ್ನ ಚಾಪ್ಟರ್ನ ಎಕ್ಸ್ಪ್ಲೇನ್ ಮಾಡಿ ಆಲ್ರೆಡಿ ವಿಡಿಯೋಸ್ ಹಾಕಿದ್ದೀನಿ. ಆ ವಿಡಿಯೋಸ್ನ ನೀವು ನೋಡಿದರೆ ನಿಮಗೆ ಕ್ಲೀನಾಗಿ ಈ ಚಾಪ್ಟರ್ ಅರ್ಥ ಆಗುತ್ತೆ. ಓಕೆನಾ? ಸೊ ಹಾಗಾಗಿ ಯಾವುದೇ ಕಾನ್ಸೆಪ್ಟನ್ನ ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ಸೊ ಈಗ ನೋಡ್ತಾ ಹೋಗೋಣ ಏನೇನೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಬರಬಹುದು ಅಂತ. ಈ ಸ್ಟಾರ್ಟಿಂಗ್ ಇಂಟ್ರಡಕ್ಟರಿ ಪಾರ್ಟ್ ಇದೆಯಲ್ಲ, introductory part which includes experiments, ಇದೆಲ್ಲ ಏನಿದೆ ಇದೆಲ್ಲ ಅಷ್ಟೇನು ಯಾವುದೇ ಮೇಜರ್ ಆಗಿ ಕೇಳೋದಿಲ್ಲ. ಓಕೆ, ಕೇಳಿದರೆ ನಿಮಗೆ ಏನಾದರೂ ಅಕಸ್ಮಾತ್ ಕೇಳಿದ್ರೆ ಇದು MCQ ಏನಾದರೂ ಬರ್ಬೋದು, ಬರೋವಂಥ ಚಾನ್ಸಸ್ ಇರುತ್ತೆ ಅಷ್ಟೇ. ಬಿಟ್ಟರೆ ನಿಮಗೆ ಮೇಜರಾಗಿ ಯಾವುದೇ ಕ್ವಶನ್ಸ್ನು ಇದರಿಂದ ಪಿಕ್ ಮಾಡೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ಗ್ಲಾನ್ಸ್ ಸಾಕು. ಈ ಟಾಪಿಕ್ ಏನಿದೆ ಇದ್ರದ್ದು ಜಸ್ಟ್ ಒಂದು ಗ್ಲಾನ್ಸ್ ಸಾಕು, ಡಿಟೇಲ್ ಆಗೇನು ಬೇಡ. Next, where does photosynthesis takes place, ಈ ಟಾಪಿಕ್ ಏನಿದೆಯಲ್ಲ ಈ ಟಾಪಿಕಲ್ಲಿ ಮೇನ್ ಆಗಿ ಈ ಸ್ಟ್ರಕ್ಚರ್ ಆಫ್ ಕ್ಲೋರೋಪ್ಲಾಸ್ಟ್ ಏನಿದೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಈ ಸ್ಟ್ರಕ್ಚರ್ ಆಫ್ ಕ್ಲೋರೋಪ್ಲಾಸ್ಟ್ ಏನಿದೆ ಇದು ನಿಮಗೆ cell the unit of life ಆ ಚಾಪ್ಟ್ರಲ್ಲೂ ಕೂಡ ಸ್ಟ್ರಕ್ಚರ್ ಇದೆ ಕ್ಲೋರೋಪ್ಲಾಸ್ಟ್ದು. ಸೊ ಅದರಿಂದ ಅಂತನಾದರೂ ಅನ್ಕೋಬೋದು ನೀವು. ಆ್ಯನ್ಯುವಲ್ ಎಕ್ಸಾಮಲ್ಲಿ ಈ ಕ್ವಶನ್ಸ್ ಬಂದರೆ ಆ ಚಾಪ್ಟರ್ ಅಂತನಾದರೂ ಅನ್ಕೋಬೋದು, ಈ ಚಾಪ್ಟರ್ ಅಂತಲೂ ಅನ್ಕೋಬೋದು, same one and the same. Okay, so neat label ಡಯಾಗ್ರಾಮ್ನ ನೀವು ಡ್ರಾ ಮಾಡಬೇಕಾಗುತ್ತೆ. Labelling is very very important. Usually ಇದನ್ನು 5 ಮಾರ್ಕ್ ವಿತ್ ಎಕ್ಸ್ಪ್ಲನೇಷನ್ ಕೇಳ್ತಾರೆ, ಇಲ್ಲಾಂದರೆ ಬರೀ ಡಯಾಗ್ರಾಮ್ ಕೇಳೋದಾದರೆ 3 ಮಾರ್ಕ್ಸ್ ಕೇಳ್ತಾರೆ. ಹೇಗೆ ಡ್ರಾ ಮಾಡಬೇಕು, ಯಾವುದೆಲ್ಲ ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ ಇದೆ 1st PUCಗೆ, ಅದನ್ನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದು ಕೂಡ ನಿಮಗೆ ಮೇನ್ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಳ್ಬಹುದು. ಓಕೆ, ಈ ಡಯಾಗ್ರಾಮ್ನ ನೀವು ಕಲ್ತ್ಕೊಳ್ಳಿ, ಸ್ಟ್ರಕ್ಚರ್ನು ಕೂಡ ಎಕ್ಸ್ಪ್ಲೇನ್ ಮಾಡೋದು ಹೇಗೆ ಅದನ್ನು ಕಲ್ತ್ಕೊಂಡಿರಿ.
ಅದನ್ನು ಬಿಟ್ಟರೆ ನೆಕ್ಸ್ಟ್ ಟಾಪಿಕ್ ಏನಿದೆ, ಪಿಗ್ಮೆಂಟ್ಸ್ಗಳ ಬಗ್ಗೆ. ಈ ಪಿಗ್ಮೆಂಟ್ಸ್ಗಳ ಬಗ್ಗೆ ಮೇಜರ್ ಕ್ವಶನ್ಸ್ ಅಂತೂ ಕೇಳಲ್ಲ ನಿಮಗೆ. 2 ಮಾರ್ಕ್ 3 ಮಾರ್ಕ್ಗೆ ಏನಾದರೂ ಒಂದು ಕ್ವಶನ್ಸ್ ಕೇಳಬಹುದು. ಜಸ್ಟ್ ಹಾಗೆ ಒಂದು ಗ್ಲ್ಯಾನ್ಸ್ ಮಾಡಿರಿ, ಅಷ್ಟೇನು ಇಂಪಾರ್ಟೆಂಟ್ ಟಾಪಿಕ್ ಅಲ್ಲ ಇದು. Next coming to the main topic of the chapter. Main topic ಏನಪ್ಪ ಅಂತಂದರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಲೈಟ್ ರಿಯಾಕ್ಷನಲ್ಲಿ ಎರಡು ರೀತಿ ಸೈಕಲ್ ಬರುತ್ತೆ. ಒಂದು ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್, ಇನ್ನೊಂದು ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್, ಎರಡು ಬರುತ್ತಲ್ಲ. ಈ ಸೈಕಲ್ಗಳೇನಿದೆ, ಈ ರೆಪ್ರೆಸೆಂಟೇಷನ್ ಏನಿದೆ, ಈ ರೆಪ್ರೆಸೆಂಟೇಷನ್ ಇಂಪಾರ್ಟೆಂಟ್. ಇದನ್ನು ಯೂಶಲಿ 5 ಮಾರ್ಕಿಗೆ ಕೇಳ್ತಾರೆ. ಸೈಕ್ಲಿಕ್ನ ಅಷ್ಟು 5 ಮಾರ್ಕಿಗೆ ಕೇಳುವಂಥ ಚಾನ್ಸ್ ಇರಲ್ಲ, 3 ಮಾರ್ಕ್ಸಿಗೆ ಕೇಳ್ಬೋದು. ಬಟ್ ನಾನ್ ಸೈಕ್ಲಿಕ್ ಏನಿದೆ, ಇದೇನಿದೆಯಲ್ಲ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಾನ್ ಸೈಕ್ಲಿಕ್. ಈ ನಾನ್ ಸೈಕ್ಲಿಕ್ನ ಯೂಶಲಿ 5 ಮಾರ್ಕ್ಗೆ ಡ್ರಾ ಮಾಡೋದಕ್ಕೆ ಕೊಡ್ತಾರೆ. ಸೊ ರೆಪ್ರೆಸೆಂಟೇಷನ್ ಏನಿದೆ ಇದು ಇಂಪಾರ್ಟೆಂಟ್. ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸ್ವಲ್ಪ ರೇರಾಗಿ ಕೇಳಿರೋದು, ಎಕ್ಸ್ಪ್ಲನೇಷನ್ ಕೇಳೋದಿಲ್ಲ. ಸೊ ಈ ರೆಪ್ರೆಸೆಂಟೇಷನ್ ಏನಿದೆ ಇದನ್ನು ಕಲ್ತ್ಕೊಳ್ಳಿ. ಇದನ್ನು ಬಿಟ್ಟರೆ, ಈ ಎರಡು ರೆಪ್ರೆಸೆಂಟೇಷನ್ನ ಬಿಟ್ಟರೆ ಇನ್ನೊಂದು ಇಂಪಾರ್ಟೆಂಟ್ ರೆಪ್ರೆಸೆಂಟೇಷನ್ ಬರುತ್ತೆ, ಸೈಕ್ಲಿಕ್ ರೆಪ್ರೆಸೆಂಟೇಷನ್ ಅಥವಾ ಸ್ಕಿಮ್ಯಾಟಿಕ್ ರೆಪ್ರೆಸೆಂಟೇಷನ್. ಅದು ಯಾವುದು ಅಂದರೆ Calvin cycle. So Calvin cycle ಇಲ್ಲಿ ಅದಕ್ಕಿಂತ ಮುಂಚೆ ಬರುವಂಥ ಈ ಕೆಮಿಯಾಸ್ಮೋಟಿಕ್ ಹೈಪೋಥೆಸಿಸ್ ಏನಿದೆ ಇದು ಅಷ್ಟಾಗಿ ಇಂಪಾರ್ಟೆಂಟಾಗಿ ಏನು ಕೇಳಿಲ್ಲ. ಸೊ ಮೇನಾಗಿ ನೀವು ಕಲಿಬೇಕಾಗಿರೋದು ಲೈಟ್ ರಿಯಾಕ್ಷನ್ದು ಎರಡು ಸೈಕಲ್ ಇದೆಯಲ್ಲ, ಸೈಕ್ಲಿಕ್ ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್, ಅದೆರಡು ಕಲ್ತ್ಕೊಳ್ಳಿ. ಅದನ್ನು ಬಿಟ್ಟರೆ ಕ್ಯಾಲ್ವಿನ್ ಸೈಕಲ್ ಇದೆಯಲ್ಲ, ಕ್ಯಾಲ್ವಿನ್ ಸೈಕಲ್ನ ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ಓಕೆ, ಈ ಕ್ಯಾಲ್ವಿನ್ ಸೈಕಲ್ ಎಕ್ಸ್ಪ್ಲನೇಷನ್ ಕೂಡ ಇಂಪಾರ್ಟೆಂಟ್. ಸೊ ಈ ಕ್ಯಾಲ್ವಿನ್ ಸೈಕಲ್ದು ಅದು ಹೇಗೆ ಡ್ರಾ ಮಾಡಬೇಕು ಅದನ್ನು ನೀಟಾಗಿ ಕಲ್ತ್ಕೊಂಡಿರಿ. ಎಕ್ಸಾಕ್ಟ್ ಹೇಗಿದೆ NCERTಲಿ ಹಾಗೆ ಪ್ರಾಕ್ಟೀಸ್ ಮಾಡಿ. ಬರೆದು ಬರೆದು ತುಂಬ ಸಲ ಕಲಿಯೋದ್ರಿಂದ ನಿಮ್ಮ you can remember for a long time. Okay, so ಬರೆದು ಕಲಿಯೋದು ಅಭ್ಯಾಸ ಮಾಡ್ಕೊಳ್ಳಿ. ಸುಮ್ಮನೆ ಹಾಗೆ ನೋಡಿಕೊಂಡು ಕಲಿತೀನಿ ಅನ್ನೋದು ತಪ್ಪು, ಬರೆದು ನೀವು ಪ್ರಾಕ್ಟೀಸ್ ಮಾಡಿ. Okay, Calvin cycle is important in this chapter. Okay, ಹಾಗೆ ಅದರದ್ದು ಎಕ್ಸ್ಪ್ಲನೇಷನ್ ಏನಿದೆ ಅದನ್ನು ಕೂಡ ಕ್ಯಾಲ್ವಿನ್ ಸೈಕಲ್ದು ಎಕ್ಸ್ಪ್ಲನೇಷನ್ ನೀವು ಕಲ್ತ್ಕೊಳ್ಳಿ. ಓಕೆ, ಅದು ಬಿಟ್ಟು ನಿಮಗೆ ಈ ನಂಬರ್ ಆಫ್ ಗ್ಲೂಕೋಸ್ ಮಾಲಿಕ್ಯೂಲ್ಗೆ ಎಷ್ಟು ATP ಬೇಕು, ಎಷ್ಟು NADP ಬೇಕು, ಇದೆಲ್ಲ ಸ್ವಲ್ಪ ಟ್ರಿಕ್ಕಿ ಕ್ವಶನ್ಸ್ನ ಅಪ್ಲಿಕೇಶನ್ ಲೆವೆಲಲ್ಲಿ 2 ಮಾರ್ಕ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ ಅಥವಾ MCQ ಅಲ್ಲಿ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಕಾನ್ಸೆಪ್ಟನ್ನ ನೀವು ಅರ್ಥ ಮಾಡ್ಕೊಂಡಿದ್ರೆ ನೀವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಳಿ. Next C4 cycle, C3 cycle, Calvin cycle. Okay, ಇನ್ನು C4 cycle ಬಂದರೆ C4 ಸೈಕಲಲ್ಲಿ ಈ ಸೈಕಲ್ ಏನಿದೆ ಇದನ್ನು ಕಲ್ತ್ಕೊಂಡಿರಿ. But most of the time C3ನ ಕೇಳಿದ್ದಾರೆ, C4 ಕೇಳೋದು ರೇರಾಗಿ ಕೇಳ್ತಾರೆ. ಸೊ ಎರಡನ್ನೂ ಕಲಿಯೋದ್ರಿಂದ ನಿಮಗೆ ಯಾವುದೇ ರೀತಿ ಕ್ವಶನ್ಸ್ ಮಿಸ್ ಆಗೋದಿಲ್ಲ. ಅದನ್ನು ಬಿಟ್ಟರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಫೋಟೋ ರೆಸ್ಪಿರೇಷನ್. ಈ ಫೋಟೋ ರೆಸ್ಪಿರೇಷನ್ಗೆ ಯೂಶಲಿ 2 ಮಾರ್ಕಿಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. Photo respiration is a wasteful reaction, why ಅಂತ ಕೇಳ್ಬೋದು ಅಥವಾ ಗಿವ್ ರೀಸನ್ ಅಂತ ಕೇಳ್ಬೋದು. ಸೊ ಅದರ ರೀಸನ್ನ ನೀವು ನೋಡ್ಕೊಂಡಿರಿ. ಹಾಗೆ ರುಬಿಸ್ಕೋದು ಇಂಪಾರ್ಟೆನ್ಸ್ ನೋಡ್ಕೊಳ್ಳಿ.
C3 C4 ಪ್ಲಾಂಟ್ದು ಡಿಫ್ರೆನ್ಸ್ನ ನೋಡ್ಕೊಂಡಿರಿ. ಹಾಗೆ photosystem 1, photosystem 2 ಇದ್ರದ್ದು ಡಿಫ್ರೆನ್ಸ್ ನೋಡ್ಕೊಳ್ಳಿ. ಸೈಕ್ಲಿಕ್ ಮತ್ತು ನಾನ್ ಸೈಕ್ಲಿಕ್ ಅದ್ರದ್ದು ಡಿಫ್ರೆನ್ಸ್ನ ನೋಡ್ಕೊಳ್ಳಿ. ಸೊ ಯೂಶಲಿ ಡಿಫ್ರೆನ್ಸಸ್ ಅಂದರೆ ಇದನ್ನೇ ಕೇಳೋದು. C3 C4 ಪ್ಲಾಂಟ್ದು ಡಿಫ್ರೆನ್ಸ್ ಕೇಳ್ತಾರೆ. ಅದು ಬಿಟ್ಟರೆ photosystem 1, photosystem 2 ಅದರದ್ದು ಡಿಫ್ರೆನ್ಸ್, ಮತ್ತು ಹಾಗೆಯೇ cyclic non cyclic difference. So ಇಷ್ಟನ್ನು ಡಿಫ್ರೆನ್ಸಸಲ್ಲಿ ನೀವು ಕಲ್ತ್ಕೊಂಡಿರಿ. Next one more important topic ಅಂದರೆ ಈ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಫೋಟೋಸಿಂಥಸಿಸ್. ಇದನ್ನು ಕೂಡ ತುಂಬ ಸಲ ರಿಪೀಟೆಡ್ ಆಗಿ ಕೇಳಿದ್ದಾರೆ. ಯಾವುದೆಲ್ಲ ಫ್ಯಾಕ್ಟರ್ಸ್ ಇದೆ ಅಂದರೆ light, temperature, carbon dioxide concentration ಇದು ಮತ್ತು ವಾಟರ್. ಓಕೆ, ಈ 4 ಫ್ಯಾಕ್ಟರ್ಸ್ಗಳ ಬಗ್ಗೆ ನೀವು ಸ್ವಲ್ಪ ತುಂಬ ಡೀಟೇಲಾಗಿ ಏನು ಬೇಡ, ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿರಿ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ 5 ಮಾರ್ಕ್ ಕೇಳುವಂಥ ಚಾನ್ಸಸ್ ಇರುತ್ತೆ. ತುಂಬ ಸಲ ಕೇಳಿದ್ದಾರೆ ಫ್ಯಾಕ್ಟರ್ಸ್ ಬಗ್ಗೆ. ಸೊ ಫ್ಯಾಕ್ಟರ್ಸ್ ಕೂಡ ಇಂಪಾರ್ಟೆಂಟ್ ಟಾಪಿಕ್. ಓಕೆ, ಈ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಫೋಟೋಸಿಂಥಸಿಸ್ ಏನಿದೆ ಇದು ಕೂಡ one of the important topic in this lesson. Okay, so ಈ ಚಾಪ್ಟರಲ್ಲಿ ಇಷ್ಟನ್ನು ನೀವು ಫೋಕಸ್ ಮಾಡಿದರೆ ಸಾಕು. ಇನ್ನೊಂದ್ಸಲಿ ನಾನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಏನೇನೆಲ್ಲ ಫೋಕಸ್ ಮಾಡಬೇಕು ಅಂತ. ಯೂಶ್ವಲ್ ಆಗಿ ರಿಪೀಟೆಡ್ ಆಗಿ ಕೇಳಿರುವಂಥ ಕ್ವಶನ್ಸ್ಗಳು ಯಾವುದು ಅಂದರೆ ರೆಪ್ರೆಸೆಂಟೇಷನ್ಸ್. ಓಕೆ, ಎಲ್ಲ ಸ್ಕಿಮ್ಯಾಟಿಕ್ ರೆಪ್ರೆಸೆಂಟೇಷನ್ಸ್ ಏನಿದೆ, cyclic, non cyclic, Calvin cycle, C4 cycle, ಇದಿಷ್ಟೂ ರೆಪ್ರೆಸೆಂಟೇಷನ್ ನೀವು ಕಲ್ತ್ಕೊಳ್ಳಿ. ಅದು ಬಿಟ್ಟು ಡಿಫ್ರೆನ್ಸಸ್ಗಳು ನಾನು ಏನೇನು ಹೇಳಿದೆ, cyclic, non cyclic, photosystem 1, photosystem 2, C3, C4, ಈ ಡಿಫ್ರೆನ್ಸಸ್ಗಳನ್ನ ನೋಡ್ಕೊಳ್ಳಿ. ಅದು ಬಿಟ್ಟು photo respiration, why it is a wasteful process, ಅದನ್ನು ಇದೊಂದು ಕ್ವಶನ್ಸನ್ನ ನೋಡ್ಕೊಳ್ಳಿ. ಇಷ್ಟು ಬಿಟ್ಟು ಯೂಶ್ವಲ್ ಆಗಿ ಬೇರೆ ಏನು ಕೇಳೋದಿಲ್ಲ. ಕೇಳಿದ್ರೆ ನೀವು ಒಂದು ಗ್ಲ್ಯಾನ್ಸ್ ಮಾಡ್ಕೊಂಡಿದ್ರೆ ಆನ್ಸರ್ ಮಾಡ್ಬೋದು. ಸೊ ಓಕೆನಾ? ಸೊ ನಿಮಗೆ ಈ ವಿಡಿಯೋ ನಿಮಗೆ ನಿಮ್ಮ ಎಕ್ಸಾಮಿಗೆ ಅಥವಾ ಟೆಸ್ಟಿಗೆ ಪ್ರಿಪೇರ್ ಆಗೋದಕ್ಕೆ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ರೀತಿ ನೆಕ್ಸ್ಟ್ ಬೇರೆ ಬೇರೆ ಚಾಪ್ಟರ್ದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬೇಕು ಅಂದರೆ ಡೆಫಿನೆಟ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸ್ಬೋದು. ಬೇರೆ ಚಾಪ್ಟರ್ದು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ನಾನು ಹಾಕ್ತೀನಿ. ನಾನು ಆಲ್ರೆಡಿ ಕೆಲವೊಂದು ಚಾಪ್ಟರ್ಗಳದ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ಆಲ್ರೆಡಿ ಹಾಕಿದ್ದೀನಿ. ಅದರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದರೂ ಅದು ಬೇಕಿದ್ದರೆ ಅದನ್ನು ಕೂಡ ಕ್ಲಿಕ್ ಮಾಡಿ ನೀವು ಅದನ್ನು ನೋಡ್ಕೊಳ್ಬೋದು. So that's all for today. We'll meet in the next video with a new chapter. Until then, take care. Bye bye.